ಮಳವಳ್ಳಿ ಪಟ್ಟಣದ ವೊಡಾಫೋನ್ ಐಡಿಯಾ ಸೇವಾ ಕೇಂದ್ರದಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆ. ಮಳವಳ್ಳಿ ಪಟ್ಟಣದ ಮಾಮರ ಸಮೂಹ ಸಂಸ್ಥೆಯ ವೊಡಾಫೋನ್ ಐಡಿಯಾ ಸೇವಾ ಕೇಂದ್ರದಲ್ಲಿ 2026ನೇ ಹೊಸ ವರ್ಷವನ್ನು ಸಡಗರ ಸಂಭ್ರಮದಿಂದ ಆಚರಿಸಿ ಬರಮಾಡಿಕೊಳ್ಳಲಾಯಿತು. ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದ ಎದುರುಗಡೆ ಇರುವ ನ್ಯೂ ಕುಬಾ ಕಾಂಪ್ಲೆಕ್ಸ್ನಲ್ಲಿರುವ ವೊಡಾಫೋನ್ ಐಡಿಯಾ ಸೇವಾ ಕೇಂದ್ರ, ಮಾಮರ ಮೀಡಿಯಾ, ಮಾಮರ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯ ಮುಂಭಾಗದಲ್ಲಿ ಬಣ್ಣ ಬಣ್ಣದ ರಂಗೋಲಿಯನ್ನು ಬಿಡಿಸಿ ಹೂವುಗಳನ್ನು ಇಟ್ಟು ಆಗಮಿಸುವ ಗ್ರಾಹಕರಿಗೆ ಶುಭಾಶಯ ಕೋರಲಾಯಿತು. ನಂತರ ವೊಡಾಫೋನ್ ಐಡಿಯಾ ಸೇವಾ ಕೇಂದ್ರದಲ್ಲಿ ಮಾಮರ ಸಮೂಹ ಸಂಸ್ಥೆಯ ವ್ಯವಸ್ಥಾಪಕರು, ಎಲ್ಲ ಸಿಬ್ಬಂದಿ ವರ್ಗದವರು ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಹೊಸ ವರ್ಷವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, ಮಾಮರ ಮೀಡಿಯಾ, ಮಳವಳ್ಳಿ. ಬನ್ನಿ ನಾವು ನೋಡೋಣ ಮಳವಳ್ಳಿ ಪಟ್ಟಣದ ವೊಡಾಫೋನ್ ಐಡಿಯಾ ಸೇವಾ ಕೇಂದ್ರದಲ್ಲಿ ನಡೆದ ಹೊಸ ವರ್ಷದ ಸಂಭ್ರಮವನ್ನು.